ಯಾಕೆ ಹಿಂಗಾದ್ರಿ?
ಲೇ ಪ್ರಕಾಶ, ಏನಂತ ಹೇಳಿ, ಈ ಕ್ಯೂಡಿನ ಕಟ್ಕೊಂಡ್ ನಾನು ಅಳಿಯನ್ನ ಹೋಗಿ ಮನೆ ಕೆಲ್ಸದೊಳ್ ಮಾಡಿಕ್ಕವಳೆ. ಕ್ಯೂಡಿ ಕುಳ್ಳಿ ಏನು ಕಾಣಲ್ಲ, ಏನು ಕೆಲ್ಸಲ್ಲ. ನಮ್ಗಂತೂ ಸಾಕಾಗ್ ಹೋಗೈತಪ್ಪ.
ಓಹೋ ಗೌಡ್ರೆ, ಇಲ್ಲೈತೆ ಮ್ಯಾಟ್ರು, ಹೋಗ್ಲಿ ಬಿಡ್ರಿ.
ಏ ಪ್ರಕಾಶ, ಏನೋ ಆ ಮನೆ ಕೆಲಸದ ಜೊತೆ ವ್ಯವಹಾರ ಕುದುರಿಸ್ತಾ ಇದ್ಯಾ? ನಾನು 1 ರೂಪಾಯಿ ಹಣ್ಣಿಗೆ ಜಾಸ್ತಿ ಕೊಡಲ್ಲ, ಎಷ್ಟು ರೇಟ್ ಆಯ್ತೋ ಅಷ್ಟೇ ಕೊಡೋದು ನಾನು.
ಏ ಆ ಕ್ಯೂಡಜ್ಜಿ, ನಾನು ಬ್ಯಾಗ್ ಇಸ್ಕೊತಾ ಇದ್ದೆ ಅಷ್ಟೇ. ಏನ್ ವ್ಯವಹಾರ ಮಾಡೋಣ ಈ ಅಪ್ಪನ ಹತ್ರ ನಾವು? ಅಜ್ಜಿ ಕ್ಯೂಡಜ್ಜಿ, ಎಲ್ಲ ಒಂದೊಂದು ಕೆಜಿ ಹಾಕಿದ್ದೀನಿ. ಆಪಲ್ಲು, ಆರೆಂಜು, ಮೂಸಂಬಿ, ದ್ರಾಕ್ಷಿ ಏನೂ ಬಿಟ್ಟಿಲ್ಲ, ಎಲ್ಲ ಒಂದೊಂದು ಕೆಜಿ ಹಾಕಿದ್ದೀನಿ. 2,500 ಆಯಿತು, ಕೊಟ್ಬಿಡಜ್ಜಿ.
ಪ್ರಕಾಶ, ಎಲ್ಲ ಹಣ್ಣು ಹಾಕಿದ್ಯಾ ತಾನೆ? ಚೆನ್ನಾಗಿರೋದು ಹಾಕ್ತೀಯಾ ತಾನೆ? ಒಂದು ಕಾಲ್ ಕಾಲ್ ಕೆಜಿ ಜಾಸ್ತಿ ಹಾಕ್ಬೇಕಾಯ್ತು ಎಲ್ಲಾನು.
ಏನು ಮಾತು ಅಂತ ಆಡ್ತೀಯ ಅಜ್ಜಿ, ಎಲ್ಲ ಕಾಲ್ ಕಾಲ್ ಕೆಜಿ ಜಾಸ್ತಿ ಹಾಕ್ಬಿಟ್ಟು ನಾನು ತಿರುಪತಿಗೆ ಹೋಗ್ಬಿಡ್ಲಾ? ಹಾಂ, ಬುಂಡು ಹೊಡ್ಸ್ಕೊಂಡು.
ಓ ಪ್ರಕಾಶ, ತಿರುಪತಿಗೆ ಹೋಗ್ತಾ ಇದ್ಯಾ? ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ. ಆ ವೆಂಕಿ ಹತ್ರ ಕೇಳ್ಕೊ, ನನ್ಗೆ ಇನ್ನೊಂಚೂರು ಬಡ್ಡಿ ವ್ಯವಹಾರ ಚೆನ್ನಾಗಾಗ್ಲಿ, ಇನ್ನೊಂದ್ ಸ್ವಲ್ಪ ಹಣ ಆಸ್ತಿ ಎಲ್ಲ ಚೆನ್ನಾಗಿ ಮಾಡ್ಲಿ ಅಂತ ಆ ವೆಂಕಿ ಹತ್ರ ಕೇಳ್ಕೊಂಬಾ. ನನ್ ಮೂತಿ ಏನೋ ನೋಡ್ತಾ ಇದ್ಯಾ ಕಾಳ, ಬ್ಯಾಗ್ ತಗೊಂಡು ನಡಿಯೋ ಹೋಗೋಣ. ಏ ಪ್ರಕಾಶ, ಬರ್ಲಾ?
ಅಜ್ಜಿ, ಇನ್ನೂ ದುಡ್ಡು ಕೊಟ್ಟಿಲ್ಲ, ಆಗ್ಲೇ ಬರ್ಲಾ ಅಂತ ಇದ್ದೀರಲ್ಲ.
ಲೇ ಪ್ರಕಾಶ, 3 ತಿಂಗಳಿಂದ ನೀನ್ ಬಡ್ಡಿ ಕೊಟ್ಟಿಲ್ಲ, ಯಾಕೆ ಕೊಟ್ಟಿಲ್ಲ ಅಂತ ನಾನು ಕೇಳಲ್ಲ. ಅಣ್ಣಗೆ ಜಮಾ ಮಾಡ್ಕೊಂಡಿದ್ದೀನಿ, ಬರೋ ತಿಂಗಳಾದ್ರೂ ನೆಟ್ಟು ಕೊಡು ಬಡ್ಡಿನ.
ಅಯ್ಯೋ ಅಜ್ಜಿ, ನಾನೇ ಯಾವಾಗ ನಿನ್ನ ಹತ್ರ ಸಾಲ ತಗೊಂಡೆ?
ಅಲ್ಲ ಪ್ರಕಾಶರಪ್ಪ ನನ್ನ ಹತ್ರ 2 ಲಕ್ಷ ಸಾಲ ತಗೊಂಡಿದ್ರು. ಒಂದೊಂಚೂರೆ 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 ಕೊಟ್ಟಿ ಕೊಟ್ಟಿ ತೀರ್ಸಿದ್ರು. ಇನ್ನೂ 2,000 ರೂಪಾಯಿ ಬಾಕಿ ನಾವು ಉಳಿಸ್ಕೊಂಡು ಅವರಪ್ಪ ಸತ್ತೋದ್ರು. ಬಿಟ್ಬಿಟ್ಟನ? ಮಗ ಕೊಡ್ತೀರಾ ಇದ್ರೆ ನಾನು ಬಿಟ್ಬಿಡ್ತೀನ? ಅದು ಬಡ್ಡಿ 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 ಬಳಸಿ ಇವಾಗ 3 ಲಕ್ಷ ಆಗೈತೆ. ಇವನೇ ನಂಗೆ ದುಡ್ಡು ಕೊಡ್ಬೇಕು. ಏನು ಅಮ್ಮ, ಚೆನ್ನಾಗಿದ್ಯಾ? ಏನ್ ಮಾಡ್ತೀಯಾ? ಚೆನ್ನಾಗಿರ್ತೀಯ ಬಿಡು ನೀನು. ನನ್ ದುಡ್ಡು ತಗೊಂಡು ಬಡ್ಡಿನೇ ಕೊಟ್ಟಿಲ್ಲ, ಚೆನ್ನಾಗಿಲ್ದಿರ ಇನ್ನೇನಿರ್ತೀಯ? ನಾನ್ ತಾನೇ ಹಾಳಾಗೋಗಿರೋಳು. ಓ ಕಿಡಮೊರೆ, ಬನ್ರಿ ಬನ್ರಿ, ತುಂಬಾ ದಿವಸ ಆಗೋಯ್ತು ನೀವು ಬಂದು ಈ ಕಡೆ ಹೂವು ತಗೊಳಕ್ಕೆ. ಓಹೋ ಹೌದು ಕಣೆ ಬೈರಿ, ನನ್ ಜುಟ್ಟು ನೋಡು ಎಷ್ಟು ಉದ್ದ ಅದೇ ಐತಾ, ಏನೋ ಒಂದು 10 ಮಾರಿ ಇರ್ಬೋದಾ? ಇದಕ್ಕೆ ಹೂವು ಬ್ಯಾಡ್ವೇನೆ? ಹಾ, ಅವಾಗ ಅವಾಗ ಬಂದು ನಿನಗೆ ದುಡ್ಡು ಕೊಟ್ಟು ಹೂವು ತಗೊಂಡು ನನ್ ಜುಟ್ಟು ಮುಡ್ಕೋಬೇಕಾಯ್ತು. ಏನ್ ಮಾತು ಅಂತ ಆಡ್ತೀಯ? ನಮ್ಮ ಮನೇಲಿ ಏನೋ ಕಾರ್ಯ ಮಾಡಿದಾಗ ಅಷ್ಟೇ ನಾನು ಬರೋದು. ಓಹೋ ಪಟೇಲಪುರೆ, ಚೆನ್ನಾಗಿದ್ದೀರಾ?
ಬೈರಮ್ಮ, ಚೆನ್ನಾಗಿದ್ದೀನಿ, ನೀನ್ ಚೆನ್ನಾಗಿದ್ಯಾ? ಆರೋಗ್ಯ ಎಲ್ಲ ಚೆನ್ನಾಗಿತ್ತಾ?
ಅಲ್ಲ, ಎಲ್ಲೇ ಹೋದ್ರು ಈ ಕಾಳನ್ನ ಎಲ್ಲ ನಮಸ್ಕಾರ ಮಾಡ್ತಾರೆ, ಚೆನ್ನಾಗಿದ್ಯಾ ಅಂತ ಕೇಳ್ತಾರೆ. ಏನು ಎಲ್ಲಾ ಕಡೆನೂ ಇವನ್ಗೆ ಮರ್ಯಾದೆ ಹೆಚ್ಚುತ್ತೈತೆ, ನನಗೆ ಮರ್ಯಾದೆನೇ ಕೊಡೋದಿಲ್ಲಲ್ಲ. ಏ ಬೈರಿ, ಬೇಗ ಹೂವು ಕೊಡು, ನಾನು ಹೋಗ್ಬೇಕು. ಕಿಡಮೊರೆ, ಎಷ್ಟು ಕೊಡ್ಲಿ ಹೂವ? ನನ್ ಜುಟ್ಟು ಎಷ್ಟಾಯ್ತು ಅಷ್ಟು ಕೊಟ್ಬಿಡು ಹೂವನ. ಕೊಡು ಕೊಡು, ಎಷ್ಟು ಕೊಡ್ತೀಯ ನೋಡು, ಎಷ್ಟು ಬಡ್ಡಿ ಕೊಡ್ಬೇಕು, ಬಡ್ಡಿ ಜಮಾ ಮಾಡ್ಕೊಂಡು ಹೂವ ಕೊಟ್ಬಿಡು ನೀನು. ತಗೊಳ್ಳಿ ಗೌಡ್ರೆ, ಇಷ್ಟು ಸಾಕಾ? ಇನ್ನು ಬೇಕಾದ್ರೆ ಕೇಳ್ರಿ, ಕೊಡ್ತೀನಿ. ಏಯ್ ಬೈರಿ, ಅವ್ನ ಮೂತಿ ನೋಡ್ಕೊಂಡು ಏನ್ ಮಾತಾಡ್ತಾ ಇದ್ಯಾ? ನಮ್ಮ ಮನೆ ಕೆಲಸದವ್ನ ಮೂತಿ ನೋಡ್ಕೊಂಡು ಮಾತಾಡ್ತಾ ಇದೆಯಲ್ಲ, ನಾನು ಮೂತಿ ನೋಡ್ಕೊಂಡು ಮಾತಾಡ್ ನೀನು. ಯಪ್ಪ, ಮನೆ ಕೆಲಸ ಬೈರನ? ಅಯ್ಯಯ್ಯೋ, ಅಳಿಯನ್ನ ಮನೆ ಕೆಲಸನು ಅಂತ ಬೈತಾವಳಲ್ಲ ಈ ಕಿವುಡಿ, ಇವಳಿಗೆ ಏನ್ ಬಂದಿತ್ತು? ಕಣ್ಣು ಕಾಣಲ್ಲ, ಕಿವಿನೂ ಕೆಲಸಲ್ಲ. ಅಯ್ಯಯ್ಯೋ, ಯಾರ್ಯಾರನ್ನ ಹೆಂಗ್ ಕರಿಬೇಕು ಅಂತಾನೆ ಗೊತ್ತಿಲ್ಲ ಈ ವಯಸ್ಸಾದ ಬುದಿ ಮುದುಕಿಗೆ.
ಬೈರಮ್ಮರೇ, ನನ್ ಕಷ್ಟ ಏನು ಅಂತ ನಿಮ್ಗೆ ಅರ್ಥ ಆಯ್ತು ಅನ್ಸುತ್ತೆ. ಹೂವ ಕೊಡ್ರಿ, ಬೇಗ ಹೋಯ್ತೀನಿ.
ಲೇ ಕಾಳ, ಎಲ್ಲೋದ್ರೂ ನಿನ್ಗೆ ಮರ್ಯಾದೆ ಕೊಡ್ತಾರೆ, ನನ್ಗೆ ಯಾರು ಮರ್ಯಾದೆ ಕೊಡಲ್ಲ. ಒಂದ್ ಕೆಲಸ ಮಾಡು, ನಾನು ಏನೇನ್ ಲೀಸ್ಟ್ ಹೇಳಿದ್ದೀನೋ ಎಲ್ಲ ನೀನ್ ತಗಬಾ, ನಾನು ಇಲ್ಲೇ ಕುತ್ಕೊಂಡು ಕಾಯ್ತಾ ಇರ್ತೀನಿ. ಮೌ ಎದಳಮ್ಮ, ನಾನ್ ಮಾರ ಕಾಯಿ ಇಕ್ಕಿದ್ರೆ ಕಾಯಿ ಮೇಲೆ ಕೂತಿದ್ಯಲ್ಲ. ಏ ಬೋಡಮ್ಮ, ಎದಳಮ್ಮ. ಒಂದ್ ತೆಂಗಿನಕಾಯಿ ಮೇಲೆ ಕುತ್ಕೊಳಕ್ ಬಿಡಲ್ಲ ಜನ. ಏನ್ ಜನನ ಇವರೆಲ್ಲ? ಎಲ್ಲ ಸಿಂಹಾಸನದ ಮೇಲೆ ಕುತ್ಕೋಬೇಕು. ಹೋಗ್ಲಿ ಬಿಡು. ಲೇ ಕಾಳ, ಎಲ್ಲ ತಗೊಂಡು ಗಾಡಿ ಹತ್ರ ಬಾ, ನಾನು ಗಾಡಿ ಹತ್ರ ಕಾಯ್ತಾ ಇರ್ತೀನಿ. ನಾನು ಬಡ್ಡಿ ಬಂಗಾರಮ್ಮ, ಎಲ್ಲೂ ಕುತ್ಕೊಳಕ್ಕೆ ನನ್ಗೆ ಸ್ವಾತಂತ್ರ್ಯನೇ ಇಲ್ಲ. ದರಿದ್ರದವರು ಎಲ್ಲೂ ಕುತ್ಕೊಳಕ್ ನಾನು ಬಿಡದೇ ಇಲ್ಲ. ನೆಟ್ಟಿಗೆ ಬಡ್ಡಿನೂ ಕೊಡಲ್ಲ, ಅಸಲು ಕೊಡಲ್ಲ. ಹ್ಞೂ, ಪ್ರಾಣ ಹಿಂದಿರ್ತಾರೆ.
ಏನೋ ಕಾಳ, ಎಲ್ಲ ಐಟಮ್ ತಗೊಂಬಂದಿದ್ಯಾ? ಒಂದ್ ಐಟಮ್ ಮಿಸ್ ಆದ್ರೆ ನೀನ್ ಮಿಸ್ ಆಗ್ಬಿಟ್ಯಾ?
ಅಲ್ಲ, ಈ ಕ್ಯೂಡ್ ಮುಖಿ ಏನ್ ಹೇಳ್ತಾಳೆ? ಇರೋದು ನನ್ನ ಮಗನ ನಾಮಕರಣ, ಒಂದ್ ಐಟಮು ಮಿಸ್ ಆಗಿಲ್ಲ, ಎಲ್ಲ ಐಟಮು ತಗೊಂಬಂದಿದ್ದೀನಿ. ಅಯ್ಯೋ ಅತ್ತೆ, ಇವಾಗ ತಾನೇ ಚೆನ್ನಾಗಿದ್ರಲ್ಲ, ಏನಾಯ್ತು ನಿಮ್ಗೆ? ಕಣ್ಣಲ್ಲಿ ಕಾವೇರಿ ನೀರ್ನ ಸುರಿಸ್ತಾ ಇದ್ರಲ್ಲ, ಏನಾಯ್ತು?
ಏ ಕಾಳ, ನೀನು ನನ್ನ ಮನೆ ಉಪ್ಪು ತಿಂದಿದ್ಯಾ, ನನಗೆ ಒಂದು ಹೆಲ್ಪ್ ಮಾಡಬೇಕು ಕಾಳ, ಹೆಲ್ಪ್ ಮಾಡಬೇಕು.
ಅಯ್ಯೋ ಅತ್ತೆ, ನಾವ್ ಹೆಲ್ಪ್ ಮಾಡ್ತೀರಾ? ಕಂಡವ್ರು ಹೆಲ್ಪ್ ಮಾಡ್ತಾರ? ನಾನೇ ಹೆಲ್ಪ್ ಮಾಡಿ ಸಾಯ್ತೀನಿ, ಅಳೋದ್ ನಾನು ನಿಲ್ಸಿ.
ಏ ಕಾಳ, ಏನಂತ ಹೇಳು, ಮದುವೆ ಮಾಡ್ಕೊಟ್ಟೆ ಅಚ್ಚುಕಟ್ಟಾಗೆ ಆಳಿಯ ಬೇಕು. ನನ್ನ ಮಗ ಊರು ಊರು ಸುತ್ತವನೆ. ನಮ್ಮ ಬಡ್ಡಿ ಬಂಗಾರಮ್ಮನ ನೆನ್ಸ್ಕೊಂಡ್ರೆ ನನಗಂತೂ ತುಂಬಾನೇ ಬೇಜಾರಾಯ್ತದೆ. ಕಾಳ, ಅವ್ನು ಯಾವ ಊರಲ್ಲಿ ಸುತ್ತವನೆ, ಯಾವ ಊರಲ್ಲಿ ಅಲಿತಾವನೆ, ಹೋಗಿ ಕರ್ಕ ಬಂದ್ಬಿಡೋ ನೀನು.
ಏ ಅತ್ತೆ, ನಿನ್ನ ಅಳಿಯ ಇಲ್ಲೇ ಕುತ್ಕೊಂಡು ಸಾಯ್ತಾ ಇದ್ದೀನಿ, ಊರು ಊರು ಹುಡುಕ ಬರ್ಲ, ಯಾವ ಊರ್ಗೆ ಹೋಗಿ ಅಂತ ಹುಡುಕ ಬರ್ಲಿ ನಿನ್ನ ಅಳಿಯನ? ನಾನೇ ಕಣತೆ. ಏ ಕ್ಯೂಡಿ, ನಾನೇ ನಿನ್ನ ಅಳಿಯ.
ಲೇ ಮಾರ, ನಮ್ಮ ಮನೆ ಉಪ್ಪು ತಿಂದಿದ್ಯಾ ನೀನು, ಮರಿಬೇಡ. ನನ್ನ ಅಳಿಯ ಯಾವ ಊರಲ್ಲಿ ಅಲಿತಾವನೋ ಅವನ್ನ ಕರ್ಕ ಬಂದ್ಬಿಟ್ರೆ ನಿನಗೆ ಒಂದು 100 ರೂಪಾಯಿ ದುಡ್ಡು ಕೊಡ್ತೀನಿ ಕಣಲೇ. ಹಾಳಾದೋ ನನ್ನ ಅಳಿಯ, ಮದುವೆ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಮನೇಲಿ ಇಲ್ದಿರಾ ಊರು ಊರು ಸುತ್ತಾನಲ್ಲ, ಸರಿನಾ ಇದು? ಹಾ, ಹೇಳರಿಲ್ಲ ಕೇಳರಿಲ್ಲ ಅಂತ ಹೆಂಗ್ ಸುತ್ತಾನ ನೋಡು. ಅವ್ನಿಗೆ ಏನ್ ತಗೊಂಡು ಹೊಡೆದ್ರು ಸಮಾಧಾನ ಆಗಲ್ಲ ನನ್ಗಂತೂ.
ಏ ಕ್ಯೂಡಿ, ಒಡಿ ಒಡಿ, ಏನ್ ತಗೊಂಡ್ ಹೊಡಿತ್ಯಾ? ನಾನ್ ನಿನ್ ಹೊಡಿಬೇಕು ಇವಾಗ. ಅಳಿಯನ್ನ ಪಕ್ಕದಲ್ಲಿ ಕುಂಡ್ರಸ್ಕೊಂಡು ಏನ್ ಮಾತು ಅಂತ ಆಡ್ತಾ ಇದ್ಯಾ ನೀನು? ಅಯ್ಯಯ್ಯೋ, ಅಳಿಯನ್ಗೆ ಬಂದ ಶೋಧನೆ.
ಏ ಕಾಳ, ನನ್ನ ಮುಖ ನೋಡ್ಕೊಂಡು ಏನ್ ಗಾಡಿ ಓಡಿಸ್ತಾ ಇದ್ಯಾ? ಹಾ, ಹಂಗೆ ಮುಂದೆ ನೋಡ್ಕೊಂಡು ನೀಟಾಗಿ ಗಾಡಿ ಓಡಿಸು. ಚೆನ್ನಾಗಿ ಓಡಿಸ್ತೀಯ ಕಣೋ ಕಾಳ ನೀನು ಗಾಡಿನ. ನಮ್ಮ ಯಜಮಾನ್ರು ಹಿಂಗೆ ಓಡಿಸ್ತಾ ಇದ್ರು, ಎಷ್ಟು ಚೆನ್ನಾಗಿ ಗಾಡಿ ಓಡಿಸ್ತಾ ಇದ್ರು ಅಂದ್ರೆ ನೀನ್ ಹೆಂಗ್ ಓಡಿಸ್ತಾ ಇದ್ಯಾ ಹಂಗೆ ಓಡಿಸ್ತಾ ಇದ್ರು.
ಏ ಮುತ್ಕಿ, ನನ್ ತಲೆ ಕೆಟ್ಟೋಗೈತೆ, ಮೆದ್ಲು ಕೈ ಹಾಕಿ ಸೈಡಿಗೆ ಎದ್ದು ಬಿಸಾಕ್ಬಿಡ್ತಾ ಇದ್ಯಾ? ಆ ಈ ಗಾಡಿ ತಗೊಂಡೋಗಿ ಯಾವ್ದನ್ನ ಲಾರಿ ಕೆಳಗಡೆ ಗುದ್ಬಿಡ್ತೀನಿ ನೋಡು.
ಅಲ್ಲ ಕಣೋ ಕಾಳ, ಮನೇಲಿ ಇಷ್ಟೊಂದು ದೊಡ್ಡ ಪೂಜೆ ಇಟ್ಕೊಂಡಿದೀವಿ, ಯಾರನ್ನ ಬಂದವ್ರು ಎಲ್ಲ ನಿನ್ನ ಅಳಿಯ ಅಂದ್ರೆ ಏನಂತ ಹೇಳೋದು? ಆ ಎಂತ ಬುದ್ಧಿ ಕಲ್ತವನ ಇವನು, ಮನೆ ಕಾಲೇ ಇರಲ್ಲ ಅನ್ಸುತ್ತೆ ಅವ್ನಿಗೆ.
ಅಲ್ಲ ಕಣತೆ, ಮನೆಗೆ ಬಂದಿದ್ದ ಅಳಿಯನ್ನ ಬಾಯಿಗೆ ಬಂದು ಬೈದ್ಬಿಟ್ಟು ಓಡಿಸ್ಬಿಟ್ಟು ಇವಾಗ ಅಳಿಯ ಎಲ್ಲೋಗವನ ಹುಡುಕಬಾ ಅಂತ ನನಗೆ ಹೇಳ್ತಾ ಇದ್ಯಲ್ಲ ನೀನು. ಯಪ್ಪ, ಇಂಥ ಅತ್ತೆ ಯಾರಿಗೂ ಬೇಡಪ್ಪ.
ನೋಡು ಕಾಳ, ನನ್ನ ಅಳಿಯನ್ ಕರ್ಕ ಬಂದು ಮನೆಗೆ ಬಿಟ್ರೆ ನೀನು ನಿಂಗೆ 110 ರೂಪಾಯಿ ಕೊಟ್ಬಿಡ್ತೀನಿ, ಎಂಜಾಯ್ ಮಾಡ್ಬಿಡು. ಹಾ, ಕರ್ಕ ಬತ್ತೀಯಲ್ವಾ? ನಿನ್ನೆ ನಂಬಿದೀನಿ, ಮೋಸ ಮಾಡ್ಬೇಡ ನೀನು. ನಮ್ಮನೇಲಿ ಆ ಫಂಕ್ಷನ್ ಮಾಡ್ತೀಯಲ್ಲ, ಫಂಕ್ಷನು ಪೂಜೆಲಿ ಒಂದ್ ಎರಡು ಇಡೀ ಅನ್ನ ಜಾಸ್ತಿ ತಿನ್ಬಿಡುವಂತೆ ನೀನು.
ಯಪ್ಪ ದೇವ್ರೆ, ತಿರುಪತಿ ಉಂಡಿಗೆ 110 ರೂಪಾಯಿ ಕಾಣಿಕೆ ಹಾಕ್ದಂಗೆ 110 ರೂಪಾಯಿ ಕೊಡ್ತೀನಿ ಅಂತ ಅವಳಲ್ಲ. ಲೇ ಮುಕ್ಕಿ ಕ್ಯೂಡಿ, ನಾನೇ 111 ರೂಪಾಯಿ ಕೊಟ್ಬಿಡ್ತೀನಿ, ಬಿಟ್ಬಿಡು ನನ್ನ. ಅಪ್ಪ ತಂದೆ, ಎಷ್ಟು ಬೇಗ ಮನೆ ಬತ್ತೈತೋ ಈ ಬೋರ್ಡು ತಲೆನ ಅತ್ತೆನ ಎಷ್ಟು ಬೇಗ ಇಳಿಸ್ತೀನೋ ಅನ್ಸ್ಬಿಡೈತೆ ನನಗಂತೂ.